ಇವತ್ತು ಸ್ವಲ್ಪ ತರಕಾರಿ ಸೊಪ್ಪೆಲ್ಲ ಬೇಕಂತ ಹೇಳ್ಬಿಟ್ಟು ಮಾರ್ಕೆಟಿಗೆ ಬಂದಿದ್ದೆ. ಇದು H A L market. ನಾವಿಲ್ಲೇ ಜಾಸ್ತಿ ಸೊಪ್ಪುಗಳು ಆ ರೀತಿ ಎಲ್ಲ ತೊಗೊಳ್ಳೋದು. ಯಾಕಂತ ಹೇಳಿದ್ರೆ ಇಲ್ಲಿ ತುಂಬಾ ಫ್ರೆಶ್ ಆಗಿರುತ್ತೆ ಮತ್ತು ಹಳ್ಳಿಗಳ ಕಡೆಯಿಂದ ತೊಗೊಂಡು ಬಂದು ಬೆಳಿಗ್ಗೆನೇ ಇಲ್ಲಿ ಮಾರ್ತಾ ಇರ್ತಾರೆ. ಬೆಳಿಗ್ಗೆ ಒಂದು ಆರು ಗಂಟೆಗೆ ಸ್ಟಾರ್ಟ್ ಆದರೆ ಒಂದು ಒಂಬತ್ತು ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ಇದೆಲ್ಲ ಅಂಗಡಿಯವರು ಬಂದು ತೊಗೊಂಡೋಗ್ತಾರೆ. ಇಲ್ಲಿ ಅಂಗಡಿ ಸಣ್ಣ ಪುಟ್ಟ ಇಟ್ಕೊಂಡಿರ್ತಾರಲ್ಲ, ಅವ್ರು ತೊಗೊಂಡೋಗ್ತಾರೆ. ಇಲ್ಲಿ ನಾವು ಹೋಗೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ ಮತ್ತು ಏನು ಸೊಪ್ಪನ್ನು ಕಟ್ಟಿರುತ್ತಲ್ಲ ತುಂಬ ದೊಡ್ಡದಾಗಿರುತ್ತೆ, ಹಾಗೆ ಪ್ರೈಸು ಕೂಡ ಕಡಿಮೆ ಆಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸೊಪ್ಪು, ಫ್ರೆಶ್ ಆಗಿರುತ್ತೆ. ಸೊ ಅದರಿಂದ ನಾನು ಸೊಪ್ಪುಗಳು ಬೇಕಂದಾಗೆಲ್ಲ ಬಂದುಬಿಡ್ತೀನಿ. ಇಲ್ಲಿ ಬರೀ ಏನೇ ಸೊಪ್ಪು ತೊಗೊಂಡ್ರು ಹತ್ತತ್ತು ರೂಪಾಯಿ ಕಂತೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಸೊಪ್ಪುಗಳು ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ವ, ನಾನೊಂದು ಮೂರ್ನಾಲ್ಕು ಕಂತೆ ಅಷ್ಟು ಸೊಪ್ಪನ್ನು ತೊಗೊಂಡೆ. ಅದಾದಮೇಲೆ ನೋಡಿ ಇಲ್ಲಿ ಫಿಶ್ ಮಾರ್ಕೆಟ್ ಕೂಡ ಇದೆ. ತುಂಬಾ ಚೆನ್ನಾಗಿ ಫಿಶ್ಶು, ಪ್ರಾನ್ಸು ಎಲ್ಲ ಕೂಡ ಸಿಗುತ್ತೆ. ಇಲ್ಲೂ ಕೂಡ ಫ್ರೆಶ್ ಆಗಿರುತ್ತೆ. ಇದು ಕೂಡ ಅಷ್ಟೇ ಬೆಳಗ್ಗೆ ಟೈಮ್ ಅಷ್ಟೇ, ಆಮೇಲೆ ಅಂಗಡಿಯವರೆಲ್ಲ ತೊಗೊಂಡೋದ್ರೆ ಕ್ಲೋಸ್ ಆಗಿಬಿಡುತ್ತೆ. ಅದಕ್ಕೆ ಏನು ಬೇಕಂತ ಹೇಳಿದ್ರು ಇಲ್ಲಿ ಬೆಳಗ್ಗೆನೇ ಬರಬೇಕು. ಅದು ಬಿಟ್ಟರೆ ತರಕಾರಿಗಳೆಲ್ಲ ಜಾಸ್ತಿ ಯಾರು ಲೂಸಾಗೆಲ್ಲ ಕೊಡೋದಿಲ್ಲ. ಎಲ್ಲೋ ಅಲ್ಲಿ ಅಲ್ಲೊಂದು ಇಲ್ಲೊಂದು ಆ ರೀತಿಯಾಗಿ ಲೂಸಾಗಿರುವಂಥ ಐಟಮ್ಗಳು ಸಿಗುತ್ತೆ. ನೋಡಿ ಕುಂಬಳಕಾಯಿ ರಾಶಿ ಹಾಕಿದ್ರು, ತೊಗೊಳ್ಳೋಣ ಅನ್ನೋಷ್ಟರಲ್ಲಿ ಅವ್ರು ಬರಲೇ ಇಲ್ಲ. ಕಾಯ್ದು ಕಾಯ್ದು ಸಾಕಾಗಿ ಮತ್ತು ವಾಪಸ್ ಬಂದುಬಿಟ್ಟು. ನೋಡಿ ಎಷ್ಟು ತರಕಾರಿ ಅಂದರೆ ತುಂಬಾ ತರಕಾರಿ ಇರುತ್ತೆ. ಇಲ್ಲಿ ಒಳಗಡೆ ಬಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಅಲ್ಲಿ ಅವ್ರು ಇಟ್ಕೊಂಡಿರ್ತಾರಲ್ಲ ಅವ್ರ ಹತ್ರ ಕಮ್ಮಿ ಇರುತ್ತೆ. ಹಲಸಿನಕಾಯಿ ಕೂಡ ಕೊತ್ತಿ ಮಾರ್ತಾ ಇದ್ದಾರೆ. ಹಾಗೆ ಇಲ್ಲಿ ಹಣ್ಣುಗಳು ಕೂಡ ಜಾಸ್ತಿ ರೇಟು. ಯಾಕಂದರೆ ಇಲ್ಲೆಲ್ಲ ಎಂಪ್ಲಾಯೀಸ್ಗಳು ಬರೋದ್ರಿಂದ ಏನೋಪ್ಪ ಇಲ್ಲಿ ಮಾತ್ರ ಹಣ್ಣುಗಳು ತುಂಬ ಜಾಸ್ತಿ ರೇಟ್ ಇರುತ್ತೆ. ಸೊ ಅದರಿಂದ ನಾನು ಹಣ್ಣುಗಳೇನು ತೊಗೊಳ್ಳಿಲ್ಲ, ನೋಡೋಣ ತೊಗೊಳ್ಳೋಣ ಅಂತ ಹೋದೆ. ಸ್ವಲ್ಪ ಇಲ್ಲೇ ಅಂಗಡಿಗಳಲ್ಲಿ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಈ ರೀತಿ ಬೆಳಿಗ್ಗೆ ಟೈಮೇ ಬಂದುಬಿಟ್ರೆ ಫ್ರೆಶ್ ಆಗಿರುವಂಥ ಸೊಪ್ಪುಗಳನ್ನ ತೊಗೋಬೋದು. ಫ್ರೆಶ್ ಆಗಿರುವಂಥ ಸೊಪ್ಪು ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ನೀರನ್ನು ಹಾಕಿ ಕೊಳ್ತೋಗಿರುತ್ತೆ ಸೊಪ್ಪುಗಳು ಅಂಗಡೀಲಿ ತೊಗೊಳ್ಬೇಕಾದ್ರೆ. ನಾನು ಅದಕ್ಕೆ ಈ ರೀತಿಯಾಗಿ ಬೆಳಿಗ್ಗೆ ಟೈಮೇ ಬಂದು ತೊಗೊಂಡ್ಬಿಡ್ತೀನಿ. ಇನ್ನು ಮನೆಗೆ ಬಂದಾಯಿತು. ಮನೆಗೆ ಬಂದು ಟಿಫನ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಪಲ್ಯನ ರೆಡಿ ಮಾಡ್ಕೋತಾ ಇದ್ದೆ. ಬೆಂಡೆಕಾಯಿನ ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡು ಚೆನ್ನಾಗಿ ತೊಳೆದು ಈ ರೀತಿಯಾಗಿ ಸೀಟ್ಕೋಬೇಕು, ನೀಟಾಗಿ ಒರೆಸ್ಬೇಕು. ಬೆಂಡೆಕಾಯಿನ ಎಷ್ಟು ಚೆನ್ನಾಗಿ ಒರೆಸ್ತೀವೋ ಪಲ್ಯನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ನೀರಿದ್ದರೆ ಅದು ಹಂಗೆ ಒಂಥರ ಕೈಗೆಲ್ಲ ಅಂಟ್ಕೋತಾ ಇರುತ್ತೆ, ಅದೊಂಥರ ಲೋಳೆ ಲೋಳೆ ಥರ ಚೆನ್ನಾಗಿರೋದಿಲ್ಲ. ಇಲ್ಲಿ ನೋಡಿ ನಾನು ಬೆಂಡೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿನ ಸ್ವಲ್ಪ ಪಲ್ಯ ಮಾಡಬೇಕಂದ್ರೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ದೊಡ್ಡ ಸೈಜಲ್ಲಿ ಕಟ್ ಮಾಡಿದ್ರೆ ಅದಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ಈ ರೀತಿಯಾಗಿ ಬೆಂಡೆಕಾಯಿನ ಕಟ್ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಅದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬೆಂಡೆಕಾಯಿ ಸಾಂಬಾರು, ಬೆಂಡೆಕಾಯಿ ಪಲ್ಯ ಅಂದರೆ ನನಗೆ ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಬೆಂಡೆಕಾಯಿನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡಾಯಿತು, ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಮೂರು ಸ್ಪೂನ್ ಆಗುವಷ್ಟು, ನಾವು ಏನು ಟಿಫನ್ನೆಲ್ಲ ತಿಂತೀವಲ್ಲ ಅದೇ ಸ್ಪೂನಲ್ಲಿ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ಅರ್ಧ ಕೆ ಜಿ ಬೆಂಡೆಕಾಯಿಗೆ ಮೂರು ಸ್ಪೂನ್ ಎಣ್ಣೆ ಸಾಕಾಗುತ್ತೆ. ಎಣ್ಣೆ ಹಾಕಿ ಚೆನ್ನಾಗಿ ಹುರಿಬೇಕು. ಇದರಲ್ಲೇನು ಎಣ್ಣೆ ಹಾಕಿ ಹುರಿಯೋದ್ರಿಂದ ತುಂಬ ಈಸಿ ಆಗುತ್ತೆ ಹುರಿಯೋಕ್ಕೆ. ಬೆಂಡೆಕಾಯಿಗಳು ಕೂಡ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಅದರಿಂದ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಬೆಂಡೆಕಾಯಿನ ಫ್ರೈ ಮಾಡ್ಕೋತಾ ಇದ್ದೀನಿ ಅಂತ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಇವಾಗ ಬೆಂಡೆಕಾಯಿ ಕೂಡ ಫ್ರೈ ಆಯಿತು. ಇಷ್ಟಾದರೆ ಸಾಕು, ಆ ಮೇಲ್ಗಡೆ ಎಲ್ಲ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಇವಾಗ ಇದನ್ನು ತೆಗೆದ್ಬಿಟ್ಟು ನಾವು ಒಂದು ಪ್ಲೇಟ್ ಒಳಗಡೆ ಹಾಕ್ಕೊಂಡು ಬಿಡೋಣ. ಇದಕ್ಕೂ ಜಾಸ್ತಿ ಬೆಂದರೆ ಬೆಂಡೆಕಾಯಿ ಇಲ್ಲೇ ಬೆಂದೋಗ್ಬಿಡುತ್ತೆ. ಸೊ ಅದರಿಂದ ಇವಾಗ ನಾನು ಇದನ್ನು ಎತ್ಕೊಬಿಡ್ತಾ ಇದ್ದೀನಿ. ಬಾಣಲಿ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದೆ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೀನಿ. ಹಾಗೆ ಒಂದು ಐದು ಇಲ್ಕಾಗೋಷ್ಟು ಬೆಳ್ಳುಳ್ಳಿ ಜಜ್ಜಿ ಸೇರಿಸಿದ್ದೀನಿ. ಇದನ್ನು ಫ್ರೈ ಮಾಡಿಕೊಂಡು ದೊಡ್ಡ ಸೈಜು ಒಂದೆರಡು ಈರುಳ್ಳಿನ ಕಟ್ ಮಾಡಿ ಸೇರಿಸಿದ್ದೀನಿ. ಹಾಗೆ ಒಂದೆರಡು ಕಡ್ಡಿ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿನ ಹಾಕಿ ಆದಮೇಲೆ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಒಳ್ಳೆ ಘಮ ಇರುತ್ತೆ. ನಾವು ಮೊದಲೇ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಅದೊಂಥರ ಚೆನ್ನಾಗಿರೋದಿಲ್ಲ, ಸೀದೋಗ್ಬಿಡುತ್ತೆ. ಸೊ ಅದರಿಂದ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಎರಡು ಟೊಮೊಟೊ ಸೇರಿಸಿದ್ದೀನಿ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಸೇರಿಸಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಸಾಂಬಾರು ಪೌಡ್ರು ಖಾರ ಇಲ್ಲ ಅಂತ ಹೇಳಿದ್ರೆ ಒಂದೂವರೆ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಇದು ಸ್ವಲ್ಪ ಖಾರ ಇದೆ, ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಬೆಂಡೆಕಾಯಿ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸ್ಕೊಂಡು ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಈ ಬೆಂಡೆಕಾಯಿ ಪಲ್ಯ ನೀವು ಟ್ರೈ ಮಾಡಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಜಾಸ್ತಿ ಕೂಡ ನೀರನ್ನು ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ನೀರೇ ಸಾಕು. ಯಾಕಂದರೆ ಫ್ರೈ ಮಾಡಿದಾಗಲೂ ಬೆಂಡೆಕಾಯಿ ಬೆಂದಿರುತ್ತೆ, ಹಾಗೆ ಬೆಂಡೆಕಾಯಿ ತುಂಬ ಹೊತ್ತು ತೊಗೊಳ್ಳೋದಿಲ್ಲ ಬೇಯಲಿಕ್ಕೆ, ಬೇಗ ಬೆಂದೋಗ್ಬಿಡುತ್ತೆ. ಸೊ ಅದರಿಂದ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಪಲ್ಯ ಬೇಯಲಿಕ್ಕೆ ಬಿಟ್ಬಿಡೋಣ. ನೋಡಿ ಈಗ ಪಲ್ಯ ಚೆನ್ನಾಗಿ ಬೆಂದಿದೆ. ಆವಾಗವಾಗ ನಾನು ತೆಗೆದು ತೆಗೆದು ತಿರುಗಿಸ್ಕೊಂಡಿದ್ದೀನಿ, ಯಾಕಂತ ಹೇಳಿದ್ರೆ ತಳ ಹಿಡ್ಕೋಬಾರ್ದು ಅಂದ್ಬಿಟ್ಟು. ನೋಡಿ ಪಲ್ಯ ಇವಾಗ ರೆಡಿ ಆಯಿತು. ಬೆಂಡೆಕಾಯಿ ಎಲ್ಲ ಬೆಂದಮೇಲೆ ಒಂದು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ತುಂಬಾ ರುಚಿಯಾಗಿರುವಂಥ ಖಾರ ಖಾರವಾಗಿರುವಂಥ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇದ್ರ ಜೊತೆಗೆ ರೊಟ್ಟಿನ ಮಾಡ್ಕೊಂಡ್ಬಿಟ್ರೆ ಆಹಾ, ಅದರ ರುಚಿನೇ ಬೇರೆ. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಈ ಬೆಂಡೆಕಾಯಿ ಪಲ್ಯ. ಖಂಡಿತವಾಗ್ಲೂ ಮಿಸ್ ಮಾಡದೆ ಒಂದು ಬಾರಿ ಟ್ರೈ ಮಾಡಿ ನೀವೇ ಕಾಮೆಂಟ್ ಮಾಡಿ ತಿಳಿಸ್ತೀರಾ ಯಾವ ರೀತಿ ಬಂತಂತ ಹೇಳ್ಬಿಟ್ಟು. ಅಷ್ಟು ರುಚಿಯಾಗಿರುತ್ತೆ. ಪಲ್ಯನ ಇಟ್ಬಿಟ್ಟು ಸೈಡ್ಗೆ ರೊಟ್ಟಿ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಅರ್ಧ ಕಪ್ ಆಗೋಷ್ಟು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಇದನ್ನು ರವೆ ನೆನೆಯುವಷ್ಟು ನೀರನ್ನು ಸೇರಿಸ್ಬೇಕು.
ಜಾಸ್ತಿ ನೀರು ಏನು ಬೇಡ, ರವೆ ಎಷ್ಟು ಮುಳುಗುತ್ತೋ ಅಷ್ಟು ಮಾತ್ರ ನೀರನ್ನು ಹಾಕಿ ಮುಚ್ಚಿ ಒಂದು ಐದು ನಿಮಿಷ ಇಡೋಣ. ನೋಡಿ, ಐದು ನಿಮಿಷ ಆಗಿದೆ, ರವೆ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಈ ರೀತಿ ಸಾಫ್ಟ್ ಆದಮೇಲೆ ಒಂದು ಅರ್ಧ ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ಸೇರಿಸಿದ್ದೀನಿ. ಹಾಗೆಯೇ ಒಂದು ಕಪ್ ಆಗೋಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ರೊಟ್ಟಿ ಹಿಟ್ಟನ್ನು ಮೇಯ್ನಾಗಿ ಚೆನ್ನಾಗಿ ಮಿದಿಬೇಕು. ಚೆನ್ನಾಗಿ ನೀವು ಮಿದ್ದಷ್ಟು ಅದು ರೊಟ್ಟಿ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ರೊಟ್ಟಿ ಬರೋದಿಲ್ಲ. ಮೇಯ್ನಾಗಿ ಇರೋದೇ ಇದು, ರೊಟ್ಟಿಗೆ ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು, ಅದೇ ಮೇಯ್ನ್ ಇಲ್ಲಿ. ಈ ರೀತಿ ಚೆನ್ನಾಗಿ ಕಲಸಿ ಆಮೇಲೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೀರನ್ನು ಹಾಕೋಬೇಕು. ಒಂದೇ ಸರಿ ಜಾಸ್ತಿ ನೀರು ಹಾಕ್ತಂತ ಹೇಳಿದ್ರೆ ಆ ರೊಟ್ಟಿಗಳು ಏನು ಮಾಡಿದ್ರೂ ಕೂಡ ನಾವು ಮತ್ತೆ ಅವನ್ನ ರೆಡಿ ಮಾಡೋಕ್ಕಾಗಲ್ಲ, ಆ ರೀತಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇವಾಗ ಹಿಟ್ಟು ರೆಡಿ ಆಯಿತು. ಇವಾಗ ಇಷ್ಟೇ ಸಾಕು. ಇದ್ರ ಮೇಲ್ಗಡೆ ಸ್ವಲ್ಪ ಆ ಹಿಟ್ಟೆಲ್ಲ ಕಚ್ಕೊಂಡಿರೋ ನೀರನ್ನು ತೊಳೆದ್ಬಿಟ್ಟು ಹಾಗೆಯೇ ನಾವು ಮುಚ್ಚಿ ಇಟ್ಬಿಡೋಣ. ನೀವು ಹೀಗೆ ಸಡನ್ನಾಗೂ ಕೂಡ ಅಲ್ಲಿ ಹಿಟ್ಟನ್ನು ಮಿದ್ದಿ ಅಲ್ಲಿ ನೀವು ಮಾಡ್ಕೋಬೋದು. ನಂಗೆ ಸ್ವಲ್ಪ ಮನೆ ಕೆಲಸ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಈಗ ಮನೆ ಒರೆಸ್ಲಿಕ್ಕೆ ಹೋಗ್ತಾಯಿದ್ದೀನಿ. ಇಲ್ಲಿ ಚೆನ್ನಾಗಿ ಬಿಸಿ ಬಿಸಿ ನೀರನ್ನು ಬಿಟ್ಟಿದ್ದೀನಿ. ಸ್ವಲ್ಪ ನಾವು ಏನು ಬಟ್ಟೆ ಸೊಪ್ಪು ಯೂಸ್ ಮಾಡ್ತೀವಲ್ಲ ಅದನ್ನು ಸ್ವಲ್ಪ ಇದರೊಳಗಡೆ ಸೇರಿಸಿದ್ದೀನಿ. ಹಾಗೆ ಒಂದು ಡೆಟಾಲ್ನ ಒಂದು ಅರ್ಧ ಮುಚ್ಚಳದಷ್ಟು ಸೇರಿಸ್ತಾ ಇದ್ದೀನಿ. ಏನಾದರೂ ಕ್ಯಾಪ್ ಇರುತ್ತೋ ಅದರಲ್ಲಿ ಒಂದು ಅರ್ಧ ಕ್ಯಾಪಷ್ಟು ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ನೋಡಿ, ಇದು ಸರ್ಫೇಸ್ ಕ್ಲೀನರ್, ನಿಮ್ಮ ಮನೇಲಿ ಯಾವುದಿದೆಯೋ ಆ ಕ್ಲೀನರ್ನ ತೊಗೊಳ್ಳಿ. ಅದನ್ನು ಒಂದು ಪೂರ್ತಿ ಒಂದು ಬೆಲ್ಟಷ್ಟು ಹಾಕಿ ಈ ರೀತಿ soap, Dettol, Surf Excel cleaner, surface cleaner ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರಲ್ಲಿ ಮನೆ ಒರೆಸೋದ್ರಿಂದ ಮನೆ ಕ್ಲೀನಾಗಿ ಫ್ರೆಶ್ ಆಗಿರುತ್ತೆ. ಇವತ್ತು ಒರೆಸಿದ್ರು ಕೂಡ ನಾಳೆವರೆಗೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಮನೆ ಒರೆಸಾದ್ಮೇಲೆ ತೋರಿಸ್ತಾ ಇದ್ದೀನಿ, ತುಂಬಾ ಫ್ರೆಶ್ ಅನಿಸುತ್ತೆ. ಆ ರೀತಿ ಇದ್ದರೆ ಬೆಳಗಿನ ಸಂಜೆವರೆಗೂ ಏನೋ ಪಾಸಿಟಿವ್ ಆಗಿ ಅನಿಸುತ್ತೆ. ಮನೆ ಏನಾದರೂ ಕಿಚಿಪಿಚಿ ಅಂತ ಇದ್ದರೆ ನಮಗೇ ಒಂಥರ ತಿಕ್ಲಿಡ್ದಂಗೆ ಆಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಗೊತ್ತಾ. ನೀವು ಬಿಸಿ ನೀರಲ್ಲಿ ಈ ಏನೇನು ತೋರಿಸಿದ್ನಲ್ಲ ಅಷ್ಟೆಲ್ಲ ಹಾಕಿ ಕ್ಲೀನ್ ಮಾಡಿ ನೋಡಿ. ನೀವು ಆಮೇಲೆ ಯಾವತ್ತೂ ಆ ರೀತಿ ಮಾಡೋದನ್ನ ಮರೆಯೋದೇ ಇಲ್ಲ, ಡೈಲಿ ಹಾಗೆ ಮಾಡ್ತೀರಾ. ಇದಾದಮೇಲೆ ಸ್ನಾನ ಕೂಡ ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಈಗ ಮತ್ತೆ ಟಿಫನ್ ಮಾಡಲಿಕ್ಕೆ ಅಂತ ಬಂದೆ. ರೊಟ್ಟಿ ಹಿಟ್ಟು ಕೂಡ ಚೆನ್ನಾಗಿ ನೆಂದ್ಕೊಂಡಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ನೆಂದ್ಕೊಂಡಿದೆ ಅಂತ ಹೇಳ್ಬಿಟ್ಟು ನೀಟಾಗಿ ಒಂದು ಬಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ದೋಸೆ ಹಿಟ್ಟಿನ ಹದಕ್ಕೆ ಇರಬೇಕು. ನೋಡಿ, ಇವಾಗ ಇದು ದೋಸೆ ಹಿಟ್ಟಿನ ಹದಕ್ಕೆ ಇದೆ. ಈ ರೀತಿ ಇದ್ಮೇಲೆ ನಾವು ಒಂದು ಕಡೆ ತವಾನ ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ತವ ಕೂಡ ಬಿಸಿ ಆಗ್ತಾಯಿದೆ. ರೊಟ್ಟಿನ ಹಾಕ್ಕೊಂಡು ಬಿಸಿ ಬಿಸಿ ತಿಂದ್ರೇ ಅದ್ರ ಮಜಾ ಗೊತ್ತಾಗೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರಬೇಕು. ಅಕಸ್ಮಾತ್ ತೆಳ್ಳಗಾಯಿತು ಅಂತ ಹೇಳಿದ್ರೆ ಸ್ವಲ್ಪ ಹಿಟ್ಟನ್ನು ಹಾಕಿ ಮತ್ತೆ ನಾದ್ಕೊಳ್ಳಿ. ಅಂಚು ಕೂಡ ಬಿಸಿ ಆಯಿತು. ಈ ಹಂಚು ಬಿಸಿ ಆದಮೇಲೆ ನಾವೇನು ಮಾಡಿಟ್ಕೊಂಡಿದ್ವಲ್ಲ ಈ ರೊಟ್ಟಿ ಬ್ಯಾಟರು, ಅದನ್ನು ಹಾಕಿ ನೀಟಾಗಿ ರೀತಿ ತಿರುಗಿಸ್ಬೇಕಾಗುತ್ತೆ. ತಿರುಗಿಸಿ ಒಂದು ಪ್ಲೇಟ್ನ ಮುಚ್ಚಿಬಿಡಬೇಕು. ನಾವು ಸಡನ್ನಾಗಿ ಪ್ಲೇಟ್ನ ಮುಚ್ಚಿಬಿಡಬೇಕು, ಇಲ್ಲ ಅಂತ ಹೇಳಿದ್ರೆ ಮೇಲ್ಗಡೆ ಎಲ್ಲ ವೈಟ್ ವೈಟ್ ಆಗಿಬಿಡುತ್ತೆ. ಒಂದೆರಡು ನಿಮಿಷ ಮೂರು ನಿಮಿಷ ಆದಮೇಲೆ ಮತ್ತೆ ಆ ಪ್ಲೇಟ್ನ ನಾವು ತೆಗಿಬೇಕು.
ನೋಡ್ತಾ ಇದ್ದೀರಾ ಅಲ್ವಾ? ಈ ರೀತಿಯಾಗಿ ತೆಗೆದು ಮತ್ತೆ ಒಂದೆರಡು ನಿಮಿಷ ಮೂರು ನಿಮಿಷ ಹಾಗೆ ಇದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ ಮೇಲೆಲ್ಲ, ಅಲ್ಲಿವರೆಗೂ ಬಿಡಬೇಕು. ಅದಾದಮೇಲೆ ರೊಟ್ಟಿನ ಎಬ್ಬಿದ್ರೆ ತುಂಬಾ ಚೆನ್ನಾಗಿ ಪರ್ಫೆಕ್ಟಾಗಿ ರೊಟ್ಟಿ ಬರುತ್ತೆ. ಮೊದಲನೇ ರೊಟ್ಟಿಗಿಂತ ಯಾವಾಗಲೂ ಎರಡನೇ ರೊಟ್ಟಿ ಮೂರನೇ ರೊಟ್ಟಿ ಮಾಡ್ತೀವಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ನೇ ರೊಟ್ಟಿ ಯಾವ ಸ್ವಲ್ಪ ಹಾರ್ಡು ಆ ಥರ ಅನಿಸುತ್ತೆ ನೋಡಿ. ಇದು ಕೂಡ ಚೆನ್ನಾಗಿ ಬಂದಿದೆ, ಬಟ್ ಎರಡನೇ ರೊಟ್ಟಿ ಇದಕ್ಕಿಂತ ಅಗಲವಾಗಿ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ರಾಗಿ ಗೋಧಿ ಎಲ್ಲ ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ ಇನ್ನೊಂದು ರೊಟ್ಟಿ ಕೂಡ ಹಾಕ್ತಾಯಿದ್ದೀನಿ. ಎಷ್ಟು ದೊಡ್ಡ ಬೇಕಾದರೂ ಹಾಕೋಬೋದು, ನಿಮಗೆ ಎಷ್ಟು ಗ್ಯಾಸ್ ಉರಿ ಹೊಡೆಯುತ್ತೋ ಅಷ್ಟು ಪೂರ್ತಿಯಾಗಿ ಹಾಕೋಬೋದು. ನೋಡಿ ಮತ್ತೆ ಪ್ಲೇಟನ್ನು ಮುಚ್ಚಿ ನಾನು ಇನ್ನೊಂದು ಎರಡು ಮೂರು ನಿಮಿಷ ಆದಮೇಲೆ ಪ್ಲೇಟ್ನ ಓಪನ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಮನೆ ಒರೆಸೋದನ್ನ ತೋರಿಸೋದ್ನಲ್ಲ, ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಒಂದು ಬಾರಿ ನೀವು ಆ ರೀತಿಯಾಗಿ ಮನೆ ಒರೆಸಿ ನೋಡಿ, ಆ ಬಿಸಿ ನೀರಲ್ಲಿ ಡೆಟಾಲ್ ಅದೆಲ್ಲ ಹಾಕಿ ಒರೆಸೋದ್ರಿಂದ ಒಂದು ಫ್ರೆಶ್ನೆಸ್ ಅನಿಸುತ್ತೆ. ಇವತ್ತು ಬೆಳಿಗ್ಗೆ ಒರೆಸಿದ್ರು ನಾಳೆ ಬೆಳಿಗ್ಗೆವರೆಗೂ ಕೂಡ ನಾವು ನಡೀತಾ ಇದ್ದರೆ ಗೊತ್ತಾಗುತ್ತೆ, ಓಡಾಡ್ಬೇಕಾದ್ರೆ ಮನೇಲಿ ಫ್ರೆಶ್ಶಾಗಿ ಅನಿಸುತ್ತೆ. ಏನಾದರೂ ಕಿಚಿ ಪಿಚಿ ಅಂದರೆ ನಮಗೆ ಇರಿಟೇಟ್ ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಒಂದು ಬಾರಿ ಬಿಸಿ ನೀರಲ್ಲಿ ಈ ರೀತಿ ಮಾಡಿ ನೋಡಿ. ಎರಡನೇ ರೊಟ್ಟಿ ಕೂಡ ರೆಡಿ ಆಯಿತು. ನೋಡಿ ಎಷ್ಟು ಪರ್ಫೆಕ್ಟಾಗಿ ರೊಟ್ಟಿ ಬಂದಿದೆ ಅಂತ, ತುಂಬಾ ತೆಳ್ಳಗಿದೆ, ಪೇಪರಷ್ಟು ತೆಳ್ಳಗಿದೆ. ನೋಡಿ ಇವಾಗ ನಾನು ಬೆಂಡೆಕಾಯಿ ಪಲ್ಯದ ಜೊತೆ ರೊಟ್ಟಿನ ಸರ್ವ್ ಮಾಡ್ತಾಯಿದ್ದೀನಿ. ಆಹಾ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಖಾರ ಖಾರವಾಗಿರುವಂತಹ ಬೆಂಡೆಕಾಯಿ ಪಲ್ಯದ ಜೊತೆಗೆ ತೆಳ್ಳಗೆ ಈ ರೀತಿಯಾಗಿ ರಾಗಿ ಗೋಧಿ ಎಲ್ಲ ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ಕೊಂಡು ತಿಂತಾಯಿದ್ರಂತೂ ನೋಡಿ ಎಷ್ಟು ತೆಳ್ಳಗಿದೆ ಆ ರೊಟ್ಟಿ ಅಂತ ಹೇಳ್ಬಿಟ್ಟು ಎಷ್ಟು ರುಚಿಯಾಗಿರುತ್ತೆ ಅಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿದ್ರೇ ಆ ರುಚಿ ಗೊತ್ತಾಗೋದು. ನಾನು ಎಷ್ಟೇ ಹೇಳಿದ್ರೂ ಅದು ನಿಮಗೆ ಗೊತ್ತಾಗೋದಿಲ್ಲ, ಅಷ್ಟು ರುಚಿಯಾಗಿ ಬಂದಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿಯಾಗಿ ಬೆಂಡೆಕಾಯಿ ಪಲ್ಯ ಹಾಗೆ ರೊಟ್ಟಿ ಮಾಡೋದು ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಸಬ್ಸ್ಕ್ರೈಬ್ ಆಗಿ. ಮತ್ತು ನಾಳೆ ಸಿಗೋಣ ಒಂದು ಹೊಸ ವಿಡಿಯೋ ಜೊತೆ. ಬಾಯ್.